ಗೆಳೆಯರ ಮತ್ತು ಗೆಳತಿಯರೇ, ಎಲ್ಲಿ ಏನ್ ಮಾತನಾಡಬೇಕು ಅಂತ ಜ್ಞಾನ ಪರಿಜ್ಞಾನ ಅನ್ನೋದು ಇಲ್ಲ ಅಂದ್ರೆ ಎಲ್ಲರ ಮುಂದೆ ನಮ್ಮ ಮರ್ಯಾದೆನ ನಾವೇ ಕಳೆದುಕೊಳ್ಳಬೇಕಾಗುತ್ತೆ. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ ಭಾರತ ಚಿತ್ರರಂಗದ ಸದ್ಯದ ಇವತ್ತಿನ ಸ್ಟಾರ್ ನಟ ನಟಿಯರೇ. ಇವತ್ತಿನ ವಿಡಿಯೋದಲ್ಲಿ ದೀಪಿಕಾ ಪಡುಕೋಣೆಗೆ ಚೆನ್ನಾಗಿ ಕುಡಿಸಿ ಪ್ರಜ್ಞೆ ತಪ್ಪುವಂತೆ ಮಾಡಿ ಮಾನ ದೋಚಿದ ಹೀರೋ ಆದ್ರೂ ಯಾರು? ಅಲಿಯಾ ಭಟ್ ಹದಿನಾಲ್ಕನೇ ವರ್ಷಕ್ಕೆ ನಾನು ಎಲ್ಲ ಕಳೆದುಕೊಂಡು ಬಿಟ್ಟೆ ಅಂತ ಎಲ್ಲರ ಮುಂದೆ ಹೇಳಿದ್ದಾದ್ರೂ ಯಾಕೆ? ತಮನ್ನಾ ಕಮೆಂಟ್ ಸ್ಟಡಿ ಮಾಡಲು ಹೋಗಿ ಆ ರಾತ್ರಿ ಮಾಡಿದ್ದಾದ್ರೂ ಏನು? ರಣಬೀರ್ ಕಪೂರ್ ತಮ್ಮ ಪಕ್ಕದ ಮನೆ ಹುಡುಗಿನ ಮನೆಗೆ ಕರೆಸಿಕೊಂಡು ನಾನು ಎಲ್ಲ ಮಾಡಿ ಮುಗಿಸ್ಬಿಟ್ಟೆ ಅಂತ ನಕ್ಕಿದ್ದಾದ್ರೂ ಯಾಕೆ? ಸಿಲ್ಕ್ ಸ್ಮಿತಾ ಜೀವನ ಹಾಳಾಗಿ ಬೀದಿಗೆ ಬೀಳಲು ರಜನಿಕಾಂತೇ ಕಾರಣನ? ಶಕೀಲಾ ಜೊತೆ ಆ ಊರಿನ ಸಾಹುಕಾರ ಸುಖಪಟ್ಟಿದ್ದರ ಹಿಂದಿನ ರಹಸ್ಯ ಆದ್ರೂ ಏನು ಎಂಬ ಎಲ್ಲ ಕುತೂಹಲ ಭರಿತ ರಹಸ್ಯಕಾರಿ ಆಸಕ್ತಿದಾಯಕ ಮಾಹಿತಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆ ಚಿಹ್ನೆಯನ್ನ ಒತ್ತಿ, ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ಗೆಳೆಯರೇ, ಜೀವನದಲ್ಲಿ ನಾವು ಮೊದ ಮೊದಲ ಸಾರಿ ಏನೇ ಮಾಡಿದ್ರು ಅದಕ್ಕೆ ಪ್ರತ್ಯೇಕವಾದ ವಿಶೇಷವಾದ ಸ್ಥಾನ ಇರುತ್ತೆ. ಅದು ನಮ್ಮ ಜೀವನದ ಕೊನೆ ಉಸಿರು ಇರೋವರೆಗೂ ನೆನಪು ಸಹ ಇರುತ್ತೆ. ಆದ್ರೆ ಈ ರೀತಿಯಾದ ಮೊದಲ ಅನುಭವಗಳಲ್ಲಿ ಕೆಲವು ತೀರಾ ವೈಯಕ್ತಿಕವಾದ ಮತ್ತು ರಹಸ್ಯವಾದ ಎಲ್ಲರ ಮುಂದೆ ಹೇಳಿಕೊಳ್ಳಲಾಗದ ಘಟನೆಗಳು ಇರುತ್ತವೆ. ಆ ಅನುಭವನೇ ನಾವು ಮೊದಲ ಸಾರಿ ಇನ್ನೊಬ್ಬ ಹೆಣ್ಣಿನ ಅಥವಾ ಗಂಡಿನ ಜೊತೆ ಸೇರಿ ಬೆರೆತು ಸುಖಪಟ್ಟ ಮೊದಲ ಸಮಾಗಮದ ಅನುಭವ. ಇದನ್ನ ಎಲ್ಲರ ಮುಂದೆ ಹೇಳಿಕೊಳ್ಳಲು ಆಗುವುದಿಲ್ಲ, ಯಾಕೆಂದ್ರೆ ಅವು ತೀರಾ ವೈಯಕ್ತಿಕ. ಆದ್ರೆ ಇದನ್ನೆಲ್ಲ ಮೀರಿಯೂ ಇವತ್ತಿನ ನಮ್ಮ ಚಿತ್ರರಂಗದ ಕೆಲವು ನಟ ನಟಿಯರು ತಮ್ಮ ಮೊದಲ ಸಮಾಗಮದ ಸುಖಪೂರಿತ ರಹಸ್ಯ ಅನುಭವನ ಎಲ್ಲರ ಮುಂದೆ ಮಾನ ಮರ್ಯಾದೆಯನ್ನು ಬಿಟ್ಟು ಇವತ್ತಿನ ದಿನಗಳಲ್ಲಿ ಹೇಳಿಕೊಳ್ತಾ ಇದ್ದಾರೆ. ಇನ್ನು ಈ ಸಾಲಿನಲ್ಲಿ ಮೊದಲಿಗೆ ಬರೋಳೆ ಬಾಲಿವುಡ್ ನ ಸ್ಟಾರ್ ಹೀರೋಯಿನ್ ಅಲಿಯಾ ಭಟ್. ಇವಳು ಹಿಂದಿ ಚಿತ್ರರಂಗದ ಅತಿ ದೊಡ್ಡ ಬ್ಯಾಕ್ ಗ್ರೌಂಡ್ ಇರುವ ಸ್ಟಾರ್ ಫ್ಯಾಮಿಲಿಯಿಂದ ಬಂದವಳು. Student of the year cinema ಮೂಲಕ ಈ ಆಲಿಯಾ ಭಟ್ ಹಿಂದಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಲು. ಇನ್ನ ಸಿನಿಮಾನೇ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ರಿಂದ ಆನಂತರ ಒಂದರಿಂದ ಒಂದರಂತೆ ಸಾಲು ಸಾಲು ಸಿನಿಮಾಗಳಲ್ಲಿ ಸ್ಟಾರ್ ಹೀರೋಗಳ ಜೊತೆ ಅಭಿನಯಿಸುತ್ತಾ ದೊಡ್ಡ ನಟಿಯಾಗಿ ಬೆಳೆದ್ಲು. ಈ ರೀತಿ ಬೆಳೆದ ನಂತರ ಒಂದು ಪ್ರೆಸ್ ಮೀಟ್ ನಲ್ಲಿ ಎಲ್ಲರ ಮುಂದೆನೆ ನಾನು ಹದಿನೈದನೇ ವರ್ಷದಲ್ಲೇ ಎಲ್ಲಾ ರೀತಿಯ ಸುಖಪಟ್ಟೆ, ಆಗಿನ್ನು ನಾನು ಹೈಸ್ಕೂಲ್ ಓದುತ್ತಿದ್ದೆ, ಆಗ ನನಗೆ ನನ್ನ ಸೀನಿಯರ್ ಒಬ್ಬನ ಜೊತೆ ಸ್ನೇಹವಾಗಿ ನಂತರ ಅದು ಗಾಢವಾಗಿತ್ತು. ಇದರಿಂದ ಅವನನ್ನು ನಾನು ಬಹಳನೇ ನಂಬಿದ್ದೆ, ಅವನಿಗಾಗಿ ನಾನು ಏನ್ ಬೇಕಾದ್ರೂ ಮಾಡಲು ತಯಾರಾಗಿದ್ದೆ. ಇದರಿಂದ ಒಂದು ದಿನ ಸ್ಕೂಲ್ನಿಂದ ಮನೆಗೆ ಬಂದ ನಂತರ ಫ್ರೆಂಡ್ಸ್ ನ ಮಾತನಾಡಿಸಿಕೊಂಡು ಬರ್ತೀನಿ ಅಂತ ಮನೆಯಲ್ಲಿ ಸುಳ್ಳು ಹೇಳಿ ಅವನ ಮನೆಗೆ ಹೋದೆ. ಮನೆಯಲ್ಲಿ ಯಾರು ಇರ್ಲಿಲ್ಲ, ಅವನು ನಾನು ಇಬ್ರೆ. ಆಮೇಲೆ ಅವನು ನಾನು ಸ್ವರ್ಗ ಸುಖವನ್ನ ಅನುಭವಿಸಿದ್ವಿ. ಆ ರೀತಿ ನಾನು ನನ್ನದೆಲ್ಲವನ್ನ ಆ ದಿನ ಅವನಿಂದ ಕಳೆದುಕೊಂಡೆ. ಆದ್ರೆ ಅದು ಬಲವಂತ ಆಗಿರ್ಲಿಲ್ಲ, ಇಬ್ರು ಸೇರಿನೇ ಇಷ್ಟಪಟ್ಟಿನೇ ಸೇರಿದ್ವಿ ಅಂತ ಹೇಳಿದ್ರಿಂದ ಎಲ್ಲರೂ ಆಶ್ಚರ್ಯಚಕಿತರಾಗಿದ್ರು. ಇನ್ನು ಈ ಆಲಿಯಾ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ತನ್ನ ಕೆರಿಯರ್ನ ಆರಂಭಿಸಿ ಮೊದಲಿಗೆ ಬಾಲಿವುಡ್ ನ ಸ್ಟಾರ್ ಹೀರೋ ವರುಣ್ ಧವನ್ ಜೊತೆ ಒಂದಷ್ಟು ದಿನ ಸುತ್ತಾಡಿ ಮಜಾ ಮಾಡಿ ಆನಂತರ ಇನ್ನೊಬ್ಬ ಬಾಲಿವುಡ್ನ ಯಂಗ್ ಹೀರೋ ಸಿದ್ಧಾರ್ಥ ಮಲ್ಹೋತ್ರನ ಜೊತೆ ಸಂಬಂಧ ಬೆಳೆಸಿ ಅವನ ಜೊತೆ ಒಂದೇ ಮನೆಯಲ್ಲಿ ಒಟ್ಟಿಗೆ ಒಂದಷ್ಟು ದಿನ ಇದ್ದು ಆನಂತರ ಅವನಿಗೂ ಬ್ರೇಕಪ್ ಹೇಳಿ ರಣಬೀರ್ ಕಪೂರ್ ಜೊತೆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಸಂಬಂಧ ಆರಂಭಿಸಿ ಪಬ್ಬು ಪಾರ್ಟಿ ಅಂತ ಅವನ ಜೊತೆ ಸುತ್ತಾಡಿ ಖುಷಿ ಪಟ್ಟು ಮದುವೆ ಮುಂಚೆನೆ ಅವನಿಂದ ತಾಯಿಯಾಗಿ ಬೇರೆ ವಿಧಿ ಇಲ್ಲದೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಅವನ್ನೇ ಮದುವೆಯಾಗಿ ಈ ರೀತಿ ಮದುವೆಯಾದ ಏಳೇ ತಿಂಗಳಿಗೆ ಆಲಿಯಾ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ಲು. ಇನ್ ಇವಳ ದಾರಿಯಲ್ಲೇ ನಡೆದ ಇನ್ನೊಬ್ಳು ನಟಿನೇ ದೀಪಿಕಾ ಪಡುಕೋಣೆ. ಇವಳ ತಂದೆ Prakash Padukone famous badminton player. ಆದ್ರೆ ಇವಳಿಗೆ ಬ್ಯಾಡ್ಮಿಂಟನ್ ಪ್ಲೇಯರ್ ಆಗೋದು ಇಷ್ಟ ಇಲ್ಲದೆ ತನ್ನ ತಂದೆಗೆ ಮೋಸ ಮಾಡಿ ಅವ್ರಿಗೆ ತಿಳಿದಂತೆ ಕಾಲೇಜು ದಿನಗಳಲ್ಲಿ ಇದ್ದಾಗ ಮಾಡ್ಲಿಂಗ್ ಮಾಡಲು ಆರಂಭಿಸಿದ್ಲು. ಆದ್ರೆ ಈ ಮಾಡ್ಲಿಂಗ್ ನಿಂದ ಬರುತ್ತಿದ್ದ ಹಣನು ಅಷ್ಟಕ್ಕಷ್ಟೇ ಆಗಿದ್ದರಿಂದ ಆಗ ಇವಳ ಜೊತೆ ಮಾಡ್ಲಿಂಗ್ ಮಾಡುತ್ತಿದ್ದ ಶ್ರೀಮಂತ ಬಿಸ್ನೆಸ್ ಮ್ಯಾನ್ ನಿಹಾರ್ ಪಾಂಡ್ಯ ಎಂಬುವನನ್ನ ಪ್ರೀತಿಸಿ ಆತನ ಜೊತೆ ವೆಕೇಶನ್, ಫಾರಿನ್ ಟ್ರಿಪ್ ಅಂತ ಸುತ್ತಾಡಲು ಆರಂಭಿಸಿದ್ಲು. ಈ ರೀತಿ ಡೇಟ್ ಮಾಡುತ್ತಿದ್ದಾಗಲೇ ಒಂದು ದಿನ ಪಾರ್ಟಿ ಒಂದರಲ್ಲಿ ಚೆನ್ನಾಗಿ ಕುಡಿದು ನಿಹಾರ್ ಪಾಂಡ್ಯನ ಜೊತೆಯಲ್ಲಿ ಒಳ್ಳೆ ಸುಖ ಅನುಭವಿಸಿ ತನ್ನ ಮಾನ ಕಳೆದುಕೊಂಡು ತನ್ನದೆಲ್ಲವನ್ನ ಅವನಿಗೆ ಕೊಟ್ಟು ಬಿಟ್ಟಿದ್ಲು. ಇದಾದ ನಂತರ ನಿಹಾರ್ ಮತ್ತು ದೀಪಿಕಾ ಎರಡು ವರ್ಷಗಳ ಕಾಲ ಒಟ್ಟಿಗೆ ಒಂದೇ ಮನೆಯಲ್ಲಿ ಇದ್ರು. ಅದ್ಯಾವಾಗ ದೀಪಿಕಾಗೆ ಚಿತ್ರರಂಗದಿಂದ ಆಫರ್ಗಳು ಬರಲು ಶುರುವಾಯಿತೋ ಆಗ ಅವನಿಗೆ ಬ್ರೇಕಪ್ ಹೇಳಿ ಧೋನಿ, ಯುವರಾಜ್ ಸಿಂಗ್, ಉಪೇನ್ ಪಟೇಲ್, ಸಿದ್ಧಾರ್ಥ ಮಲ್ಯ ಅಂತ ಒಬ್ಬರಿಂದ ಒಬ್ಬರಂತೆ ಎಲ್ಲರ ಜೊತೆ ಸಂಬಂಧ ಬೆಳೆಸಿ ಖುಷಿ ಪಟ್ಟು ಅನಂತರ ರಣಬೀರ್ ಕಪೂರ್ ಹಿಂದೆ ಬಿದ್ಲು. ಇನ್ನು ಆತ ಕೂಡ ಇವಳನ್ನ ಬಹಳನೇ ಪ್ರೀತಿಸಿದ್ದ. ಆದ್ರೆ ರಣಬೀರ್ ಕಪೂರ್ ತಂದೆ ತಾಯಿಗೆ ದೀಪಿಕಾಗೆ ಇದ್ದ ಹಳೆಯ ಸಂಬಂಧಗಳೆಲ್ಲ ಗೊತ್ತಿದ್ದ ಕಾರಣದಿಂದ ಅವರು ಇವರಿಬ್ಬರ ಮದುವೆಗೆ ಒಪ್ಪಲಿಲ್ಲ. ಇದರಿಂದ ಮಾನಸಿಕವಾಗಿ ಅಸ್ವಸ್ಥೆಯಾದ ದೀಪಿಕಾ ಆನಂತರ ರಣವೀರ್ ಸಿಂಗ್ ನ ಪ್ರೀತಿಸಿ ಅವನ ಜೊತೆ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಮದುವೆಯಾಗಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಲು. ಇನ್ನು ಇದೇ ರೀತಿ ಅತಿ ಚಿಕ್ಕ ವಯಸ್ಸಿಗೆ ತನ್ನ ಮಾನ ಕಳೆದುಕೊಂಡು ಬೀದಿಗೆ ಬಿದ್ದ ನಟಿನೇ ಶಿಲ್ಪಾ ಶೆಟ್ಟಿ. ಇವಳಿಗೀಗ ಐವತ್ತು ವರ್ಷ ಆದ್ರೂ ಯೋಗ, ಡಯಟ್ ಮಾಡುವುದರ ಮೂಲಕ ತನ್ನ ಸೌಂದರ್ಯನ ಹಾಗೆ ಉಳಿಸಿಕೊಂಡಿದ್ದಾಳೆ. ಆದ್ರೆ ಇವಳು ಎಷ್ಟೇ ಸುಂದರಿ ಆದ್ರೂ ಇವಳಿಗೆ ಹಿಂದಿ ಸಿನಿಮಾಗಳಲ್ಲಿ ಸಿಕ್ಕಿದ್ದೆಲ್ಲ ಸೆಕೆಂಡ್ ಹೀರೋಯಿನ್ ಪಾತ್ರಗಳೇ. ಇನ್ನು ಈ ಸಮಯದಲ್ಲಿ ಇವಳಿಗೆ ತೂಕಿಲಾಡಿ ಮೇ ಅನಾಡಿ ಎಂಬ ಸಿನಿಮಾದಲ್ಲಿ ಹೀರೋಯಿನ್ ಪಾತ್ರದಲ್ಲಿ ನಟಿಸುವ ಅವಕಾಶ ಸಿಕ್ಕಿ ಆ ಸಿನಿಮಾದಲ್ಲಿ ಹೀರೋ ಆಗಿ ಆಕ್ಟ್ ಮಾಡಿದ ಅಕ್ಷಯ್ ಕುಮಾರ್ ಜೊತೆ ಇವಳಿಗೆ ಒಳ್ಳೆ ಪರಿಚಯ ಆಗಿ ಆನಂತರ ಅವನು ಶೂಟಿಂಗ್ ಮುಗಿದ ನಂತರ ಒಂದು ದಿನ ಇವಳನ್ನ ತನ್ನ ಮನೆಗೆ ಕರೆದುಕೊಂಡು ಹೋಗಿ ಅಲ್ಲೇ ಇವಳದೆಲ್ಲವನ್ನ ದೋಚಿ ಇವಳ ಜೊತೆ ಮಜಾ ಮಾಡಿ ಸುಖಪಟ್ಟಿದ್ದ. ಇದು ಶಿಲ್ಪಾ ಶೆಟ್ಟಿಗೂ ಮೊದಲ ಅನುಭವ. ಆನಂತರ ಇವರಿಬ್ಬರು ಸಂಬಂಧದಲ್ಲಿ ಐದು ವರ್ಷಗಳ ಕಾಲ ಇದ್ದು ಆಮೇಲೆ ಅಕ್ಷಯ್ ಕುಮಾರ್ ರವೀನಾ ಟಂಡನ್ ಹಿಂದೆ ಬಿದ್ದಿದ್ರಿಂದ ಇವಳಿಗೆ ಕೋಪ ಬಂದು ಅವನಿಂದ ದೂರ ಆಗಿ ಸಿನಿಮಾಗಳಲ್ಲೂ ಅವಕಾಶ ಸಿಗದೇ ಇದ್ದಿದ್ರಿಂದ ಇಂಗ್ಲಿಷ್ ನ ಬಿಗ್ ಬ್ರದರ್ ಶೋ ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಗೆದ್ದು ಆನಂತರ ಫುಲ್ ಫೇಮಸ್ ಆದ್ಲು. ಈ ಸಮಯದಲ್ಲೇ ಇವಳಿಗೆ ಬಾಂಬೆಯ ಬಿಸ್ನೆಸ್ ಮ್ಯಾನ್ ರಾಜ್ ಕುಂದ್ರನ ಜೊತೆ ಪರಿಚಯ ಆಗಿ ಇವರಿಬ್ಬರ ನಡುವೆ ಸಂಬಂಧ ಬೆಳೆದು ಅವನಿಗೆ ಆಗ್ಲೇ ಮದುವೆಯಾಗಿ ಎರಡು ಮಕ್ಕಳಿದ್ರು ಶಿಲ್ಪಾ ಶೆಟ್ಟಿ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳದೆ ಅವನ ಜೊತೆ ಪಬ್ಬು ಪಾರ್ಟಿ ಅಂತ ಸುತ್ತಾಡಲು ಆರಂಭಿಸಿದ್ಲು. ಇದರಿಂದ ರಾಜ್ ಕುಂದ್ರನಿಗೂ ಮತ್ತು ಅವನ ಮೊದಲನೇ ಹೆಂಡತಿಗೂ ಜಗಳ ಆಗಿ ಅವಳು ಇವನ್ನ ಬಿಟ್ಟೋದ್ಲು. ಇದಾದ ನಂತರ ಶಿಲ್ಪಾ ಶೆಟ್ಟಿ ಸಿಕ್ಕಿದ್ದೆ ಚಾನ್ಸ್ ಅಂತ ಎರಡ್ ಸಾವಿರದ ಒಂಬತ್ತರಲ್ಲಿ ಇವನ್ನ ಮದುವೆ ಆದ್ಲು. ಇನ್ನು ಇವರನ್ನೆಲ್ಲ ಮೀರಿಸಿ ಅತಿ ಚಿಕ್ಕ ವಯಸ್ಸಿಗೆ ಸಿಕ್ಕ ಸಿಕ್ಕರ ಜೊತೆ ಸಂಬಂಧ ಬೆಳೆಸಿ ಸುಖಪಟ್ಟ ನಟಿನೇ ಸನ್ನಿ ಲಿಯೋನ್. ಶೃಂಗಾರ ಅಂದ್ರೆ ಅದು ಸನ್ನಿ ಲಿಯೋನ್, ಸನ್ನಿ ಲಿಯೋನ್ ಅಂದ್ರೆ ಅದು ಶೃಂಗಾರ ಅಂತ ಜನ ಅನ್ನುವಷ್ಟರ ಮಟ್ಟಿಗೆ ಇವಳು ಫೇಮಸ್. ಇನ್ನು ನಮ್ಮ ಪಡ್ಡೆ ಹುಡುಗರಂತೂ ಇವಳ ದಾಸಾನುದಾಸರು. ಇವಳು ಹುಟ್ಟಿದ್ದು ಕೆನಡಾದಲ್ಲಿ. ಇನ್ನು ಈಕೆ ತಂದೆ ತಾಯಿ ಭಾರತದ ಪಂಜಾಬ್ಗೆ ಸೇರಿದವರಾಗಿದ್ರು. ಮೊದಲೇ ಇವಳಿಗೆ ಚಿಕ್ಕ ವಯಸ್ಸಿನಿಂದ ಪ್ರೀತಿ ಪ್ರೇಮ ಸಂಬಂಧಗಳ ಬಗ್ಗೆ ಬಹಳನೇ ಆಸಕ್ತಿ ಇದ್ದುದರಿಂದ ಯಾರಾದ್ರೂ ಸುಂದರವಾದ ಹುಡುಗ ನನ್ನ ಪ್ರೀತಿಸ್ತಾನ ಅಂತ ಕಾಯುತ್ತಾ ಇದ್ಲು. ಇನ್ನು ಆ ಸಮಯದಲ್ಲೇ ಇವಳ ಸ್ಕೂಲ್ ಹತ್ರನೇ ಇದ್ದ ಅಂಗಡಿಯವನೊಬ್ಬನ ಪರಿಚಯ ಇವಳಿಗಾಗಿ. ಅವನಿಗೆ ಮೂವತ್ತು ವರ್ಷ ವಯಸ್ಸಾಗಿದ್ರು. ಅವನು ನೋಡಲು ಸುಂದರವಾಗಿದ್ದುದರಿಂದ ಅವನ ಜೊತೆ ಇವಳಿಗೆ ಸ್ನೇಹವಾಗಿ ಆತ ತನ್ನ ಅಂಗಡಿಯಲ್ಲಿದ್ದ ತಿಂಡಿಗಳನ್ನೆಲ್ಲ ಇವಳಿಗೆ ತಿನ್ನಲು ಕೊಡಲು ಆರಂಭಿಸಿದ್ದ. ಇದರಿಂದ ತನ್ನ ತಂದೆ ತಾಯಿ ಬಿಟ್ರೆ ಅವನೇ ನನ್ನನ್ನು ತುಂಬಾ ಪ್ರೀತಿಸೋನು ಅಂತ ಅವನ ಮೇಲೆ ಇವಳಿಗೆ ನಂಬಿಕೆ ಬಂದು ಒಂದು ದಿನ ಆ ಅಂಗಡಿ ಬಾಗಿಲು ಹಾಕಿದ್ರಿಂದ ಅವನ್ನ ನೋಡೋಕೆ ಅಂತ ಅವನ ಮನೆಗೆ ಇವಳು ಹೋದಾಗ ಅಲ್ಲಿ ಅವನು ಇವಳ ಜೊತೆ ಮಾಡಬಾರದನ್ನೆಲ್ಲ ಮಾಡಿ ಇವಳ ಜೊತೆ ಒಳ್ಳೆ ಸುಖ ಪಟ್ಟಿದ್ದ. ಇನ್ನು ಇವಳಿಗೂ ಆಗ ಕೇವಲ ಹದಿನಾಲ್ಕು ವರ್ಷ ವಯಸ್ಸು ಮಾತ್ರ. ಇದಾದ ನಂತರ ಅವನನ್ನೇ ಇವಳು ಬಹಳವಾಗಿ ಪ್ರೀತಿಸಲು ಆರಂಭಿಸಿದ್ಲು. ಆದ್ರೆ ಯಾವಾಗ ಇವರಿಬ್ಬರ ಸಂಬಂಧದ ಬಗ್ಗೆ ಸನ್ನಿ ಲಿಯೋನ್ ತಂದೆ ತಾಯಿಗೆ ಗೊತ್ತಾಯ್ತೋ ಅವನಿಗೆ ಭಯ ಆಗಿ ಆ ಅಂಗಡಿಯನ್ನ ಮುಚ್ಚಿ ಆ ಊರನ್ನೇ ಖಾಲಿ ಮಾಡಿಕೊಂಡು ಹೊರಟೋದ. ಇದಾದ ನಂತರ ನಾನು ಅವನನ್ನ ಬಹಳನೇ ಹುಡುಕಿದ್ದೆ ಅಂತ ಸನ್ನಿ ಲಿಯೋನ್ ಹೇಳ್ಕೊಂಡಿದ್ದಾಳೆ. ಇನ್ನು ಇದೇ ರೀತಿ ಚಿಕ್ಕ ವಯಸ್ಸಿನಲ್ಲೇ ಇನ್ನೊಬ್ಬ ಹುಡುಗಿ ಜೊತೆ ಸಂಬಂಧ ಬೆಳೆಸಿ ಮಜಾ ಮಾಡಿದ ಹೀರೋನೇ ರಣಬೀರ್ ಕಪೂರ್. ಇವನು ಬಾಲಿವುಡ್ನ ಸದ್ಯದ ಸ್ಟಾರ್ ಹೀರೋ. ಈತ ಅಭಿನಯಿಸಿದ ಬಹುತೇಕ ಸಿನಿಮಾಗಳು ಸೂಪರ್ ಹಿಟ್ ಆಗ್ತಾ ಇದೆ. ಈತ ನಾನು ಹತ್ತನೇ ಕ್ಲಾಸ್ನಲ್ಲಿ ಓದುತ್ತಿರಬೇಕಾದ್ರೆ ನನ್ನ ಸ್ಕೂಲ್ನ ಜೂನಿಯರ್ ಹುಡುಗಿ ಜೊತೆ ಪ್ರೀತಿಯಲ್ಲಿ ಬಿದ್ದೆ. ಈ ರೀತಿ ಅವಳನ್ನ ಪ್ರೀತಿಸಲು ಆರಂಭಿಸಿದ. ಎರಡು ತಿಂಗಳ ನಂತರ ನಮ್ಮಿಬ್ಬರ ನಡುವೆ ಸಂಬಂಧ ಬೆಳೆತು. ಆಗ ನನಗೆ ಒಳ್ಳೆಯ ಸುಖ ಸಿಕ್ತು. ಆದ್ರೆ ಯಾವಾಗ ನಾನು ಕಾಲೇಜಿಗೆ ಬಂದೋ ನಮ್ಮಿಬ್ಬರ ಸಂಬಂಧ ಮುರಿದು ಬಿದ್ದಿತ್ತು. ಇನ್ನು ಇದಾದ ನಂತರ ಯಾವಾಗ ಇವನು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟನೋ ಅಲ್ಲಿ ಸಾಲು ಸಾಲಾಗಿ ಒಂದರಿಂದ ಒಂದರಂತೆ ಸೋನಂ ಕಪೂರ್, ದೀಪಿಕಾ ಪಡುಕೋಣೆ, ನರ್ಗಿಸ್ ಫಕ್ರಿ, ಪ್ರಿಯಾಂಕಾ ಚೋಪ್ರಾ, ಕತ್ರಿನಾ ಕೈಫ್ ಅಂತ ತನ್ನ ಜೊತೆ ಸಿನಿಮಾದಲ್ಲಿ ನಟಿಸುತ್ತಿದ್ದ ಒಬ್ಬ ಹೀರೋಯಿನ್ ಬಿಡದೆ ಎಲ್ಲರ ಜೊತೆನೂ ಸಂಬಂಧ ಬೆಳೆಸಿ ಮಜಾ ಮಾಡಿದ್ದ. ಆದ್ರೆ ಯಾವಾಗ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಬ್ರಹ್ಮಾಸ್ತ್ರ ಎಂಬ ಸಿನಿಮಾದಲ್ಲಿ ನಟಿಸಲು ಆರಂಭಿಸಿದ್ನೋ ಹಾಗೆ ಇವನಿಗೆ ಆ ಸಿನಿಮಾದ ಹೀರೋಯಿನ್ ಅಲಿಯಾ ಭಟ್ ಜೊತೆ ಪರಿಚಯ ಆಗಿ ಇವರಿಬ್ಬರ ನಡುವೆ ಸಂಬಂಧ ಬೆಳೆದು ಆ ಅಲಿಯಾ ಭಟ್ನ ಇವನು ಮದುವೆ ಮುಂಚೆನೆ ಗರ್ಭಿಣಿ ಮಾಡಿದ್ದ. ಇದರಿಂದ ಬೇರೆ ದಾರಿ ಇಲ್ಲದೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಅವಳನ್ನೇ ಮನೆಯವರೆಲ್ಲರ ಸಮ್ಮುಖದಲ್ಲಿ ಗ್ರ್ಯಾಂಡ್ ಆಗಿ ಮದುವೆ ಆದ. ಆದ್ರೆ ಇವನಿಗಿದ್ದ ಹುಡುಗಿಯರ ಚಟ ಮಾತ್ರ ಈಗಲೂ ಕಡಿಮೆ ಆಗಿಲ್ಲ. ಇನ್ನು ಇವರನ್ನೆಲ್ಲ ಮೀರಿಸಿ ತನ್ನ ಸ್ಕೂಲ್ ಡೇಸ್ ನಲ್ಲಿ ಇನ್ನೊಬ್ಬ ಹುಡುಗನ ಜೊತೆ ಸಂಬಂಧ ಬೆಳೆಸಿ ಸುಖಪಟ್ಟ ನಟಿನೇ ತಮನ್ನಾ. ಇವಳು ಚಾನ್ಸೆ ರೋಷನ್ ಚೇರಾ ಎಂಬ ಹಿಂದಿ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಪ್ರವೇಶಿಸಿದ್ಲು. ಆದ್ರೆ ಆ ಸಿನಿಮಾ ದಾರುಣವಾಗಿ ಸೋತು ಹೋಗಿದ್ರಿಂದ ತೆಲುಗು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟು Happy Days, hundred percent love, Usuruvalli ಅಂತ ಒಂದರಿಂದ ಒಂದರಂತೆ ಸ್ಟಾರ್ ಹೀರೋಗಳ ಸಿನಿಮಾಗಳಲ್ಲಿ ಅಭಿನಯಿಸುತ್ತಾ ಫುಲ್ ಫೇಮಸ್ ಆದ್ಲು. ಇಂತಹ ತಮನ್ನಾ ತನ್ನ ಹದಿನಾರನೇ ವರ್ಷದಲ್ಲಿ ಎಸ್ ಎಸ್ ಎಲ್ ಸಿ ಓದುತ್ತಿರ್ಬೇಕಾದ್ರೆ ತನ್ನ ಬಾಯ್ ಫ್ರೆಂಡ್ ಮನೆಗೆ ಕಂಬೈನ್ ಸ್ಟಡಿ ಮಾಡಲು ಹೋದಾಗ ಆಗ ಮನೆಯಲ್ಲಿ ಯಾರು ಇಲ್ಲದೆ ಇದ್ದುದರಿಂದ ಇವರಿಬ್ಬರ ನಡುವೆ ಸಂಬಂಧ ಬೆಳೆದು ಅವನು ಇವಳ ಜೊತೆ ಒಳ್ಳೆ ಸುಖ ಅನುಭವಿಸಿದ್ದ. ಇದೇ ರೀತಿ ಎರಡು ವರ್ಷಗಳ ಕಾಲ ಇಬ್ರು ಸಂಬಂಧದಲ್ಲಿದ್ರು. ಆದ್ರೆ ಯಾವಾಗ ಇವಳು ಸಿನಿಮಾ ಇಂಡಸ್ಟ್ರಿಗೆ ಬರ್ತೀನಿ, ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ತೀನಿ ಅಂತ ಡಿಸೈಡ್ ಮಾಡಿದ್ಲು, ಅದು ಅವನಿಗೆ ಇಷ್ಟ ಆಗದೆ ಅವನು ಇವಳಿಂದ ದೂರ ಆಗಿದ್ದ. ಆದ್ರೆ ಇದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳದ ಇವಳು ಸಿನಿಮಾ ಇಂಡಸ್ಟ್ರಿಗೆ ಬಂದ ನಂತರ ಒಬ್ಬರಂತೆ ಸೂರ್ಯನ ತಮ್ಮ ಕಾರ್ತಿಕ್, ನಾಗ ಚೈತನ್ಯ, ವಿರಾಟ್ ಕೊಹ್ಲಿ, ಬಾಲಿವುಡ್ನ ಪ್ರಖ್ಯಾತ ಡೈರೆಕ್ಟರ್ ಸಾಜಿದ್ ಖಾನ್ ಅಂತ ಎಲ್ಲರ ಜೊತೆ ಸಂಬಂಧ ಬೆಳೆಸಿ ಸುಖಪಟ್ಟು ನಂತರ ಬಾಲಿವುಡ್ನ ಇನ್ನೊಬ್ಬ ನಟ ವಿಜಯ್ ವರ್ಮನ ಜೊತೆ ಒಂದೆರಡು ವರ್ಷ ಸುತ್ತಾಡಿ ಒಂದೇ ಮನೆಯಲ್ಲಿ ಒಟ್ಟಿಗೆ ಇದ್ದು ಈಗ ಅವನಿಗೂ ಬ್ರೇಕಪ್ ಹೇಳಿ ಬೇರೆ ಹೀರೋ ಜೊತೆ ಸಂಬಂಧ ಬೆಳೆಸಲು ಕಾಯುತ್ತಾ ಇದ್ದಾಳೆ. ಇನ್ನು ಇದೇ ದಾರಿಯಲ್ಲಿ ನಡೆದು ಅತಿ ಚಿಕ್ಕ ವಯಸ್ಸಿಗೆ ಇನ್ನೊಬ್ಬ ಹೆಣ್ಣಿನ ಜೊತೆ ಸುಖಪಟ್ಟ ನಟನೆ ರಣವೀರ್ ಸಿಂಗ್. ಇವನು ದೀಪಿಕಾ ಪಡುಕೋಣೆ ಗಂಡ, ಬಾಲಿವುಡ್ನ ಪ್ರಖ್ಯಾತ ನಟ. ದುರಂಧರ್ ಸಿನಿಮಾದಲ್ಲಿ ಹೀರೋ ಆಗಿ ಆಕ್ಟ್ ಮಾಡಿರೋದು ಇವನೇ. ಇವನು ಕೇವಲ ಹನ್ನೆರಡು ವರ್ಷದವನಿದ್ದಾಗಲೇ ತನ್ನ ಪಕ್ಕದ ಮನೆಯ ಹುಡುಗಿಯೊಬ್ಬಳನ್ನ ತುಂಬಾನೇ ಪ್ರೀತಿಸಿ ಅವಳ ಜೊತೆ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಸಂಬಂಧ ಬೆಳೆಸಿದ್ದ. ಇನ್ನು ಈ ಅನುಭವ ನನಗೂ ಹೊಸದು, ಅವಳಿಗೂ ಹೊಸದು, ಇಬ್ರು ಒಳ್ಳೆ ಸುಖ ಪಟ್ಟಿದ್ವಿ. ಇದಾದ ನಂತರ ನಮ್ಮಿಬ್ಬರ ಮಧ್ಯ ಭಿನ್ನಾಭಿಪ್ರಾಯ ಬಂದು ದೂರ ಆದ್ವಿ. ಇನ್ನು ನಂತರ ರಣವೀರ್ ಸಿಂಗ್ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟು ಅಲ್ಲಿ ಅಹಾನ್ ಡಿಯೋಲ್, ಅನುಷ್ಕಾ ಶರ್ಮಾ, ಪರಿಣಿತಿ ಚೋಪ್ರಾ ಅಂತ ಎಲ್ಲರ ಜೊತೆನೂ ಸಂಬಂಧ ಬೆಳೆಸಿ ಅವರನ್ನೆಲ್ಲ ಅನುಭವಿಸಿ ಆಮೇಲೆ ದೀಪಿಕಾ ಪಡುಕೋಣೆನ ರಾಮಲೀಲಾ ಎಂಬ ಸಿನಿಮಾದಲ್ಲಿ ನಟಿಸುವ ಸಮಯದಲ್ಲಿ ಪ್ರೀತಿಸಿ ಇವರಿಬ್ಬರ ನಡುವೆ ಒಳ್ಳೆ ಸಂಬಂಧ ಬೆಳೆದು ಅದು ಗಾಢವಾಗಿ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಕುಟುಂಬದವರೆಲ್ಲರೂ ಒಪ್ಪಿಗೆ ಪಡೆದು ಗ್ರ್ಯಾಂಡ್ ಆಗಿ ಇವರಿಬ್ಬರು ಮದುವೆ ಆಗಿದ್ರು. ಇನ್ನು ಇದೇ ರೀತಿ ಸಣ್ಣ ವಯಸ್ಸಿಗೆ ತನ್ನ ಮರ್ಯಾದೆ ಕಳೆದುಕೊಂಡ ನಟಿನೇ ಶಕೀಲಾ. ಇವಳ ಬಗ್ಗೆ ಅಂತೂ ಸಿನಿಮಾಗಳೇ ನಿರ್ಮಾಣ ಆಗಿವೆ. ಈಕೆ ಬಹಳ ಬಡ ಕುಟುಂಬದಿಂದ ಬಂದವಳು. ಒಂದು ಹೊತ್ತಿನ ಊಟಕ್ಕೂ ಪರದಾಡುವಂತಹ ಪರಿಸ್ಥಿತಿ ಇವಳ ಮನೆಯಲ್ಲಿತ್ತು. ಇದರಿಂದ ಈಕೆಯ ತಾಯಿ ಇವಳನ್ನ ದುಡ್ಡು ಮಾಡುವುದಕ್ಕಾಗಿ ಕಂಡ ಕಂಡ ಶ್ರೀಮಂತರ ಮನೆಗೆ ಕಳಿಸ್ತಾ ಇದ್ಲು. ಇದರಿಂದ ಕೇವಲ ಹದಿನಾಲ್ಕು ವರ್ಷಕ್ಕೆ ಶಕೀಲಾ ತನಗಿಷ್ಟ ಇಲ್ಲದೆ ಇದ್ರು ತನ್ನದೆಲ್ಲವನ್ನ ಕಳೆದುಕೊಂಡಿದ್ಲು. ಇನ್ನು ಈಕೆ ತಾಯಿಯವಳನ್ನ ಇಷ್ಟಕ್ಕೆ ಬಿಡದೆ ನಂತರ ಸಿನಿಮಾ ಇಂಡಸ್ಟ್ರಿಗೆ ಕರೆದುಕೊಂಡು ಬಂದು ಅಲ್ಲಿದ್ದ ಎಲ್ಲ ಡೈರೆಕ್ಟರ್, ಪ್ರೊಡ್ಯೂಸರ್, ಹೀರೋಗಳ ಜೊತೆ ಎಲ್ಲ ಸಂಬಂಧ ಬೆಳೆಸಲು ಒತ್ತಾಯ ಮಾಡ್ತಿದ್ಲು. ಮತ್ತು ಈ ರೀತಿ ಇವಳು ಸಂಪಾದಿಸಿದ್ದ ಹಣವನ್ನೆಲ್ಲ ಇವಳಿಗೆ ಕೊಡದೆ ಮೋಸ ಮಾಡಿ ಇವಳ ಅಕ್ಕ, ಅಣ್ಣ, ತಂಗಿ ತಮ್ಮ ಅನುಕೂಲಕ್ಕೆ ಬಳಸಿಕೊಂಡು ಇವಳನ್ನ ಬೀದಿಗೆ ಬಿಟ್ರು. ಇನ್ನು ಇವಳಿಗೆ ಯಾವಾಗ ಮೂವತ್ತು ವರ್ಷ ವಯಸ್ಸಾಯ್ತೋ ಸಿನಿಮಾದಲ್ಲೂ ಅವಕಾಶ ಸಿಗದೆ ಜೀವನ ನಡೆಸಲು ಕಷ್ಟ ಆಗಿ ದುಡಿದ ಹಣನೂ ಇಲ್ಲದೆ ಮತ್ತೆ ಕೆಲವು ಶ್ರೀಮಂತರ ಜೊತೆ ಹಣಕ್ಕಾಗಿ ಸಂಬಂಧ ಬೆಳೆಸಿದ್ಲು. ಈ ರೀತಿ ಇವಳ ಜೀವನ ಸಂಪೂರ್ಣವಾಗಿ ಹಾಳಾಗಿ ಹೋಯಿತು. ಇನ್ನು ಇದೇ ರೀತಿ ಅತಿ ಚಿಕ್ಕ ವಯಸ್ಸಿಗೆ ತನಗೇ ಗೊತ್ತಿಲ್ಲದೆ ಸಂಬಂಧ ಬೆಳೆಸಿದ ನಟಿನೇ ಕಲ್ಕಿ ಕೊಚ್ಲಿನ್. ಹಿಂದಿ ಸಿನಿಮಾಗಳನ್ನು ನೋಡೋರ್ಗೆ ಇವಳ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಇನ್ನು ಈಕೆ ತಮಿಳುನಾಡಿಗೆ ಸೇರಿದವಳು. ಇವಳು ಐದು ವರ್ಷ ಇರಬೇಕಾದ್ರೆ ಇವಳ ತಂದೆ ಮತ್ತು ತಾಯಿ ನಡುವೆ ಭಿನ್ನಾಭಿಪ್ರಾಯ ಬಂದು ಇಬ್ರು ಒಬ್ಬರಿಂದೊಬ್ಬರು ಬೇರೆ ಆಗಿದ್ರು. ಇದಾದ ನಂತರ ಕಲ್ಕಿ ತಾಯಿ ಇನ್ನೊಬ್ಬ ಗಂಡಸಿನ ಜೊತೆ ಸಂಬಂಧ ಬೆಳೆಸಿ ಅವನನ್ನೇ ಮದುವೆ ಆದ್ಲು. ಇನ್ನು ಆ ಗಂಡಸಿಗೂ ಅದಾಗ್ಲೇ ಮದುವೆ ಆಗಿ ಅವನ ಹೆಂಡತಿ ಸತ್ತು ಅವನಿಗೆ ಎರಡು ಗಂಡು ಮಕ್ಕಳಿದ್ವು. ಇನ್ಯಾವಾಗ ಕಲ್ಕಿ ತಾಯಿ ಆ ಗಂಡಸನ್ನ ಮದುವೆ ಆದ್ಲೋ ಅವನ ಜೊತೆಯಲ್ಲೇ ಇವಳು ವಾಸಿಸಲು ಆರಂಭಿಸಿ ಅಲ್ಲಿಗೆ ಕಲ್ಕಿನೂ ಹೋದಾಗ ಇವಳ ಸ್ಟೆಪ್ ಬ್ರದರ್ ಇವಳ ಜೊತೆ ಮಾಡಬಾರ್ದನ್ನ ಮಾಡಿ ಇವಳ ಜೊತೆ ಸಂಬಂಧ ಬೆಳೆಸಿದ್ದ. ಈ ರೀತಿ ಎರಡು ಮೂರು ವರ್ಷ ಮಲ ಅಣ್ಣನ ಜೊತೆ ಇವಳು ಸಂಬಂಧದಲ್ಲಿದ್ಲು. ಇದಾದ ನಂತರ ಇವಳಿಗೆ ಬುದ್ಧಿ ಬಂದು ಆತನಿಂದ ದೂರ ಆದ್ಲು. ಇನ್ನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಸ್ಟಾರ್ ನಟಿ ಆದ ನಂತರ ಕಲ್ಕಿ ಇದರ ಬಗ್ಗೆ ಎಲ್ಲರ ಮುಂದೆ ಹೇಳ್ಕೊಂಡು ಇವತ್ತಿನ ಮಕ್ಕಳಿಗೆ ಈ ರೀತಿಯ ಸಂಬಂಧ ಮತ್ತು ಅವರ ದೇಹದ ಬಗ್ಗೆ ಅರಿವು ಮೂಡಿಸಬೇಕು ಅಂತ ಹೇಳಿದ್ದಾಳೆ.
ಇನ್ನು ಇದೇ ರೀತಿ ತನ್ನ ಜೀವನ ಹಾಳು ಮಾಡ್ಕೊಂಡ ನಟಿನೇ ಸಿಲ್ಕ್ ಸ್ಮಿತಾ. ಇವಳು ಬಡ ಕುಟುಂಬದಿಂದ ಬಂದವಳು, ಮೂಲತಃ ತಮಿಳುನಾಡಿನ ಚೆನ್ನೈಗೆ ಸೇರಿದವಳು. ತಂದೆ ಕುಡುಕ, ತಾಯಿ ಮನೆಗೆಲ್ಸನ ಮಾಡ್ತಾ ಇದ್ಲು. ಇವಳು ಮೊದಲೇ ಸುರಸುಂದರಿ. ಇವಳಿದ್ದ ಊರಿನಲ್ಲಿದ್ದ ಎಲ್ಲ ಹುಡುಗರ ಕಣ್ಣು ಇವಳ ಮೇಲೆ ಇತ್ತು. ಇವಳ ಜೊತೆ ಸಂಬಂಧ ಬೆಳೆಸಲು, ಪ್ರೀತಿಸಲು ಅನೇಕ ಜನ ಹುಡುಗರು ಕಾಯ್ತಾ ಇದ್ರು. ಆದ್ರೆ ಇವಳ ಬಡತನನ ತನ್ನ ಅನುಕೂಲಕ್ಕೆ ಬಳಸ್ಕೊಂಡ ಆ ಊರಿನ ಸಾಹುಕಾರ ಇವಳಿಗೆ ಹಣದ ಆಸೆಯನ್ನ ತೋರಿಸಿ ಇವಳು ಕೇವಲ ಹದಿನೈದು ವರ್ಷದವಳಿದ್ದಾಗ್ಲೇ ಇವಳನ್ನ ತನ್ನ ಮನೆಗೆ ಕರೆಸ್ಕೊಂಡು ಎಲ್ಲಾ ಮಾಡಿ ಮುಗಿಸಿದ್ದ. ಇನ್ನು ಇವಳಿಗೋ ಕೇಳಿದಷ್ಟು ದುಡ್ಡು ಕೊಟ್ರೆ ಸಾಕಿತ್ತು. ಇದರಿಂದ ಅವನು ಕರೆದಾಗೆಲ್ಲ ಇವಳು ಅವನ ಹತ್ರ ಹೋಗ್ತಾ ಇದ್ಲು. ಈ ವಿಷಯ ನಂತರ ಇವರ ತಂದೆ ತಾಯಿ ಗೊತ್ತಾಗಿ ಅವರು ಇವಳಿಗೆ ಬಾಯಿಗೆ ಬಂದಾಗೆ ಬೈದು ಮದುವೆ ಮಾಡಿಸಿದ್ರು. ಆದ್ರೆ ಈ ಸಿಲ್ಕ್ ಸ್ಮಿತಾ ಅವನ ಜೊತೆನೂ ನೆಟ್ಟಿಗೆ ಸಂಸಾರ ಮಾಡದೆ ಅವನಿಗೂ ಮೋಸ ಮಾಡಿ ಸಿನಿಮಾದಲ್ಲಿ ಆಕ್ಟ್ ಮಾಡುವ ಹುಚ್ಚಿನಿಂದ ಸಿಕ್ಕ ಸಿಕ್ಕ ಪ್ರೊಡ್ಯೂಸರ್, ಡೈರೆಕ್ಟರ್, ಹೀರೋಗಳ ಜೊತೆ ಎಲ್ಲ ಸಂಬಂಧ ಬೆಳೆಸಿ ಕೊನೆಗೆ ತನ್ನ ಜೀವನನ ಹಾಳು ಮಾಡಿಕೊಂಡು ಸತ್ತು. ಎಲ್ಲ ಅವರವರ ಹಣೆ ಬರಹ ಅಷ್ಟೇ. ಇನ್ನು ಈ ರೀತಿ ಹೇಳ್ತಾ ಹೋದ್ರೆ ಅತಿ ಚಿಕ್ಕ ವಯಸ್ಸಿಗೆ ಸಂಬಂಧ ಬೆಳೆಸಿ ತಮ್ಮದೆಲ್ಲವನ್ನ ಖುಷಿಯಿಂದ ಕಳೆದುಕೊಂಡ ಹೀರೋ ಹೀರೋಯಿನ್ಗಳು ಲೆಕ್ಕವಿಲ್ಲದಷ್ಟು ಜನ ಸಿಗ್ತಾರೆ. ಮೊದಲು ಈ ರೀತಿ ಸಂಬಂಧಗಳ ಬಗ್ಗೆ ಯಾರು ಎಲ್ಲೂ ಹೇಳ್ಕೋತಿರ್ಲಿಲ್ಲ. ಆದ್ರೆ ಈಗ ಕಾಲ ಬದಲಾಗಿದೆ. ತಮಗಿದ್ದ ಇರುವ ಸಂಬಂಧಗಳ ಬಗ್ಗೆ ಅವರೇ ಎಲ್ಲರ ಮುಂದೆ ಧೈರ್ಯದಿಂದ ಹೇಳ್ಕೋತಾರೆ. ಅದಕ್ಕೆ ಹೇಳೋದು ಕಾಲ ಸರಿ ಇಲ್ಲ ಅಂತ. ಇನ್ನು ಇಂತಹ ಮೂರು ಬಿಟ್ಟ ಹೀರೋ ಹೀರೋಯಿನ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.